ಶ್ರೀಧರ್.
ಸತೀಶ್ చెప్పినట్లు.
అది సన్మానం చేయడం తెలుసుకొని చేస్తారు.
ನಮ್ಮ ತಂಡವೆಲ್ಲ ಸೇರಿಕೊಂಡು ಇಡೀ ನಾವು ಯಾರು ಎಲ್ಲ ಯುವಕರೇ ಇದ್ದೀವಿ. ಈಗ ಯುವಕರ ತಂಡ ಕಟ್ಕೊಂಡು ನಾವು ಪ್ರತಿ ಹಳ್ಳಿಗೂ ಹೋಗಿ ಹಳ್ಳಿ ಮಕ್ಕಳ ಸಂಘಗಳ ಸಮಸ್ಯೆಗಳೇನು.
ಜಿಲ್ಲೆಯ ವಿಶೇಷವಾಗಿ ಬಡ ಜಿಲ್ಲೆ ಆಗಿರೋದ್ರಿಂದ, ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆ ಆದ್ದರಿಂದ ನಮ್ಮ ಗಡಿ ಜಿಲ್ಲೆಗಳು ಇರೋದ್ರಿಂದ ಏನು ಕರ್ನಾಟಕ ರಾಜ್ಯ ಹಳ್ಳಿ ಮಕ್ಕಳು ಶ್ರಮ ಪಡಬೇಕಂತ ಎಲ್ಲ ಯುವಕರನ್ನು ಏನಿವತ್ತು ಪರಿಸ್ಥಿತಿ ನಮಗೆ ಯುವಕರನ್ನು ಮಾಡಬೇಕಾಗಿದೆ ಅಂತ ಈ ತಂಡವನ್ನು ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದಾಗ ಅನಿಲ್ ಕುಮಾರ್ ಅವರು ಮತ್ತು ನಮಗೆ ವಿಶೇಷವಾಗಿ ಗಂಗರಾಜು, ನಮಗೆ ಶೇಖ್ ಜಿಲಾನಿ ಅವರು ಮತ್ತು ನಮ್ಮ ಶ್ರೀನಿವಾಸ್ ಸರ್ ಅವರು ಜಿಲ್ಲಾ ಕಾರ್ಯದರ್ಶಿಗಳು ಶ್ರಮಪಟ್ಟು ಇವತ್ತು ಈ ಪತ್ರಿಕಾ ಮಾಧ್ಯಮದಲ್ಲೇ ಮಾಡೋಣ ಸರ್. ಯಾಕಂದರೆ ಇಡೀ ಪತ್ರಿಕಾ ಮಾಧ್ಯಮದವರು ನಮಗೆ ವಿಸ್ತೀರ್ಣವನ್ನು ನಮಗೆ ಎಲ್ಲ ಕಡೆ ಅನುಭವ ಆಗುತ್ತೆ ಮತ್ತು ನಾವು ಯಾರು ಅನ್ನೋದು ಗುರುತಿಸ್ಕೊಳ್ಳೋಣ ಮೊದಲನೇದಾಗ, ಆಮೇಲೆ ಮತ್ತೆ ನಾವು ಕೆಲಸ ಕಾರ್ಯಗಳು ಸ್ಟಾರ್ಟ್ ಮಾಡೋಣ ಅಂತ ಹೇಳಿದಾಗ ನಾವು ಈ ಭಾಗಕ್ಕೆ ಜಿಲ್ಲಾ ಅಧ್ಯಕ್ಷರಾಗಿ ಗಂಗರಾಜು ನಾಯನಹಳ್ಳಿ ಅವ್ರನ್ನ ಆಯೋಜನೆ ಮಾಡಿದ್ದೇವೆ ಎನ್ನು ಮತ್ತು ಶೇಖ್ ಜಿಲಾನಿ ಅವ್ರನ್ನ ಜಿಲ್ಲಾ ಉಪಾಧ್ಯಕ್ಷರು ಮತ್ತು ಜಿಲ್ಲಾ ಉಸ್ತುವಾರಿಯಾಗಿ ನೇಮಕ ಮಾಡಿದ್ದೇವೆ. ಮತ್ತು ಶ್ರೀನಿವಾಸ್ KV ಜಿಲ್ಲಾ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದೇವೆ. ವಿಶ್ವನಾಥ್ DY taluk ಉಪಾಧ್ಯಕ್ಷರಾಗಿ ನೇಮಕ ಮಾಡಿದ್ದೀವಿ. ನಮ್ಗೆ ಅನಿಲ್ ಕುಮಾರ್ ವಿಶೇಷವಾಗಿ ಈ ತಾಲೂಕಿನ ಚಿಕ್ಕಬಳ್ಳಾಪುರ ತಾಲೂಕಿನ ತಾಲೂಕು ಅಧ್ಯಕ್ಷರಾಗಿ ಅನಿಲ್ ಕುಮಾರ್ SV ಅವರನ್ನ ಮಾಡಿದ್ದೇವೆ. ಮತ್ತು ಶ್ರೀಧರ್ M taluk ಸದಸ್ಯರಾಗಿ ನೇಮಕ ಮಾಡಿದ್ದೇವೆ. ಏನಿವತ್ತು ತಮ್ಮ ಮಾಧ್ಯಮ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಮ್ಮ ಕರ್ನಾಟಕ ರಾಜ್ಯ ಹಳ್ಳಿ ಮಕ್ಕಳ ಸಂಘ ಬಡವರಿಗಾಗಿ, ಮಕ್ಕಳಿಗಾಗಿ ಮತ್ತು ಶೋಷಣೆ ಎಲ್ಲಿ ಒಳಗಾಗ್ತಾ ಇದೆ ಅಲ್ಲಿ ಮತ್ತು ವಿದ್ಯಾಭ್ಯಾಸ ಮುನ್ಸೂಚನೆಯಲ್ಲಿ ಬರಬೇಕು ಈ ಜಿಲ್ಲೆಗೆ ಅಂತ ಶ್ರಮ ಪಡೋಕ್ಕೆ ಈ ಕರ್ನಾಟಕ ರಾಜ್ಯ ಹಳ್ಳಿ ಮಕ್ಕಳ ಸಂಘ ಮಾಡುವುದು ತಮಗೆಲ್ಲ ಗೊತ್ತಿದೆ. ಆದ್ದರಿಂದ ನಾನು ರಾಜ್ಯ ಉಪಾಧ್ಯಕ್ಷರಾಗಿ ನಾನು ನೇಮಕ ಮಾಡಿ ಇವತ್ತು ಇಡೀ ರಾಜ್ಯದಲ್ಲಂತ ಓಡಾಡಬೇಕಂತ ಹೇಳಿರುವಂಥ ನಮ್ಮ ವೀರಸಂಗಯ್ಯ ಸಾಹೇಬರಿಗೆ, ರಾಜ್ಯಾಧ್ಯಕ್ಷರಿಗೆ ನನ್ನ ಹೃದಯಪೂರ್ವಕವಾಗಿ ಅವ್ರಿಗೆ ವಂದನೆಗಳನ್ನು ಹೇಳ್ತಾ, ಇವತ್ತು ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಶಿಕ್ಷಣ ಇಲಾಖೆ ಏನೇನಾಗಿದೆ ಅಂತ ತಮಗೆಲ್ಲ ಗೊತ್ತಿದೆ. ಅದನ್ನು ಮುಂದಿನ ದಿನಗಳಲ್ಲಿ ನಮ್ಮ ಉಸ್ತುವಾರಿ ಮತ್ತು ಜಿಲ್ಲಾಧ್ಯಕ್ಷರು ನಮ್ಮ ತಂಡದ ವತಿಯಿಂದ ಒಂದೊಂದು ಹಳ್ಳಿಗೆ ಒಂದೊಂದು ದಿನ ಕಾರ್ಯಕ್ರಮ ಹಾಕ್ಕೊಂಡು ಸರ್ಕಾರಿ ಶಾಲೆ ಮತ್ತು ಬಡವರ ಮಕ್ಕಳ ವಿಚಾರಣೆ ಮತ್ತು ಅವರ ಪೋಷಣೆ ಮತ್ತು ಅವರ ಸಮಸ್ಯೆಗಳು ಏನು, ಪ್ರೈವೇಟಿಗೆ ಕಳಿಸಿ ಇವತ್ತು ಅಧ್ವಾನ ಆಗಿ ಶಾಲೆಗೆ ಕಳಿಸದೆ ಮತ್ತು ಫೀಸ್ ಕಟ್ಟದೆ ಮನೆಯಲ್ಲಿರುವಂಥ ಮಕ್ಕಳು ಇವತ್ತು ಕಂಡು ಬಂದಿದೆ. ಆದ್ದರಿಂದ ಸರ್ಕಾರಕ್ಕೆ ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಶಿಕ್ಷಣ ಇಲಾಖೆಯನ್ನು ನಾಮಕಾವಸ್ಥೆ ಇಟ್ಕೋಬೇಡಿ ಅಂತ ಹೇಳೋದಕ್ಕೆ ಈ ಮೂಲಕ ಇಷ್ಟಪಡ್ತೇನೆ. ಯಾಕಂದರೆ ಇವತ್ತು ಸುಮ್ಮನೆ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು, ಯಾವುದೇ ಸರ್ಕಾರಗಳು ಬಂದರೆ ಬಡವ ಮಕ್ಕಳಿಗೆ ಅಂತ ಹೇಳೋಕ್ಕೆ ಮಾತ್ರ ಸೀಮಿತವಾಗಿದೆ. ಅದಕ್ಕೆ ಇಡೀ ರಾಜ್ಯಾದ್ಯಂತ ನಾವು ಎಲ್ಲ ಅರಿವು ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಈ ವಿಶೇಷವಾಗಿ ಈ ಜಿಲ್ಲೆಯಲ್ಲಿ, ಯಾಕಂದರೆ ಇವತ್ತು ಕಟ್ಟಡಗಳನ್ನು ಬಿದ್ದೋಗ್ತಾ ಇದೆ ಮತ್ತು ಕುಡಿಯೋ ನೀರುಗಳನ್ನು ವ್ಯವಸ್ಥೆ ಇಲ್ಲ. ಅದೆಲ್ಲ ನಾನು ತಾಲೂಕು ದಂಡಾಧಿಕಾರಿಗಳ ಹತ್ರ ಚರ್ಚೆ ಮಾಡಿದ್ದೀನಿ. ಈಗಾಗಲೇ 15ನೇ ತಾರೀಕು, 5ನೇ ತಾರೀಕು ಮಾಡಿದ್ವಿ ಲಾಸ್ಟ್ ಟೈಮು. ಆದೇಶ ಎಲ್ಲ ಕೊಟ್ಟಿದ್ದಾರೆ. ಅದು ಏನಾಗುತ್ತೋ ಅಂತ ನೋಡಿಕೊಂಡು ತಮಗೆ ಮತ್ತೆ ವಿಸ್ತೀರ್ಣವಾಗಿ ನಾನು ಪತ್ರಿಕಾ ಮಾಧ್ಯಮ ಮುಂದೆ ಬಂದು ಮಾತಾಡ್ತೀನಿ ಅಂತ ಹೇಳ್ತಾ.